Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ತಾಲೂಕಿನ ರೀತಿ ನೋಡಿದ್ರೆ ಆಳಂದ್ ತಾಲೂಕಿನಲ್ಲಿ ಗ್ರಾಮ ಪಂಚಾಯತ್ಗೆ ಅತಿ ಹೆಚ್ಚು ವ್ಯವಹಾರ, ಅವ್ಯವಹಾರ ಆಗಿರ್ಬೋದು.
ಹ್ಮ್
ಒಂದ್ ಮನೆ ಹಾಕೊಂಬ ಬಿ ಆರ್ ಪಾಟೀಲ್ ಅವ್ರ ಧ್ವನಿ ಎದ್ದು ನನ್ನ ಗಮನಕ್ಕಿರ್ಲಾರ್ದೇನೆ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಭೇಟಿ ಆಗ್ಬಿಟ್ಟು ಪರ್ಸೆಂಟೇಜ್ ಕೊಟ್ಬಿಟ್ಟು ಮನೆ ಹಾಕೊಂಬಂದಿದ್ ಹಾಕೊಂಬಂದ್ರತೆ ಒಂದು ದೂರ ಮಾಡೋದು.
ಆ ಆಯ್ತ್ ಆಯ್ತು ಸರ್, ತಮಗ್ ಕೇಳ್ತೀನಿ, ನಿಮ್ಮ ಗಮನಕ್ಕಿರ್ಲಾರ್ದೆ ಹೋಗ್ತಾರೆ, ಮತ್ತೆ ನಿಮ್ ಲೆಟರ್ ಪ್ಯಾಡ್ ಹೆಂಗ್ ಸಿಕ್ತವ್ರಿಗೆ? ಸೊ ಒಂದ್ ಮಾತ್ ಕೇಳ್ತೀನಿ, ಲೆಟರ್ ಪ್ಯಾಡ್ ನಿಮ್ದೇನಾ, ಅವ್ರ ಅಧ್ಯಕ್ಷಗಳು ನಿಮ್ದೇನಾ, ಎಲ್ಲ ನಿಮ್ದೇ ಇದ್ದಾಗ ನೀವು ಒಂದು ಗೆರೆ ಹಾಕಿದಾಗ ದಾಟ್ಲಿಕ್ ಸಾಧ್ಯನೇ ಇಲ್ಲ.
ಹೌದು. ಹಾ ಹಾ
ಅಂತ ಅಂತವ್ರು ಲೆಟರ್ ಪ್ಯಾಡ್ ತಗೊಂಡ್ ಹೋದ್ರು, ಮಾಡ್ಕೊಂಡ್ ಹೆಂಗ್ ಬಂದ್ರು? ಇದು ಒಂದ್ ಫಸ್ಟ್. ಸೆಕೆಂಡ್, ಬಂದ ಮೇಲೆ ನೀವೇನ್ ಆಕ್ಷನ್ ತಗೊಂಡ್ರಿ? ಏನು ತಗೊಂಡಿಲ್ಲ. ಯಾಕೆ? ಅವರನ್ನ ಪೂರಾ ಉಚ್ಚಾಟನೆ ಮಾಡ್ಬೇಕಿತ್ತು ನೀವು, ಯಾಕೆ ಮಾಡಿಲ್ಲ?
ಮಾಡಿಲ್ಲ.
ಎಲ್ ನೋಡಿ ಸರ್, ನೀವು ಅಷ್ಟು ಶಿಷ್ಟಾವಂತ ನಾಯಕರು, ನೀ ನೀತಿಯುತ ನಾಯಕರು ಇದ್ರೆ ಬಂದ ಮೇಲೆ ಆಕ್ಷನ್ ತಗೋಬೇಕಿತ್ತು. ಆಮೇಲೆ ಇನ್ನೊಂದು ಇನ್ವೆಸ್ಟ್ ಇದು ಇನ್ವೆಸ್ಟ್ ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತ ಹೇಳಿದ್ರು.
ಹೌದು.
ಸೊ ಅವಾಗ ಯಾರಿಗೆ ಮಾಡಿದ್ರು? ಬಿಜೆಪಿ ಜಾಗದಲ್ಲಿ ಮಾಡಿಲ್ಲ, ಓನ್ಲಿ ಕಾಂಗ್ರೆಸ್ ಜಾಗ ಕಾಂಗ್ರೆಸ್ ಜಾಗದಾಗ ಮಾಡಿಲ್ಲ, ಬಿಜೆಪಿ ಇದ್ದಲ್ಲಿ ಮಾಡಿದ್ರು.
ಮಾಡಿ.
ಯಾಕೆ ಮಾಡಿದ್ರಿ? ಮಾಡಂಗಿದ್ರೆ ಎಲ್ರಿಗೂ ಸರಿ ಸಮಾನವಾಗಿ ಮಾಡ್ಬೇಕಿತ್ತು. ಅದು ಒಂದು ಆಯ್ತ್ರಿ. ಲೆಟರ್ ಪ್ಯಾಡ್ ನಿಮ್ದು ಹೆಂಗ್ ಹೋಗ್ತಲ್ಲಿ, ನಿಮ್ ಸೈನ್ ಹೆಂಗ್ ಹೋಯ್ತು ಅದು ಬಿಡಿ. ನಿಮ್ಮ ಅಧ್ಯಕ್ಷಗಳೆಲ್ಲ ಎಲ್ರು ಹೋದವರು ಕೇಳ್ಬೇಕಿತ್ತು, ಕರ್ಸ್ಬೇಕಿತ್ತು, ಉಚ್ಚಾಟನೆ ಮಾಡ್ಬೇಕಿತ್ತು.
ಹೌದು.
ಒಬ್ರನ್ನ ನೀವು ಉಚ್ಚಾಟನೆ ಮಾಡಿದ್ರಿ ಅಂದ್ರೆ ಇವತ್ತಿನ ದಿನದಲ್ಲಿ ಬಿ ಆರ್ ಪಾಟೀಲ್ ಅವರು ಸತ್ಯವಾದಿ, ನ್ಯಾಯವಾದಿ, ಶಿಷ್ಟಾವಾದಿ ಅಂತ ನಾವು ಒಪ್ಕೋತಿದ್ವಿ.
ಸುಮಾರು ನಾಲ್ಕೈದು ಪಂಚಾಯತ್ಗಳ ಅವ್ಯವಹಾರವಾದ ಯಾವ ಪಂಚಾಯತ್ ಪಿ ಡಿ ಒ ಆಗಿರ್ಬೋದು, ಅಲ್ಲಿನ ಅಧ್ಯಕ್ಷರಾಗಿರ್ಬೋದು, ಸದಸ್ಯರು ಯಾರ ಮೇಲೂ ದೂರ ಆಗಿಲ್ಲ ಆಗಿಲ್ಲ.
ದೂರ ಆಗಿಲ್ಲ, ಆಗಿಲ್ಲ, ಆಗಿಲ್ಲ. ಯಾಕಾಗಿಲ್ಲ?
ಸಿ ಐ ಡಿ ಕಲಬುರಗಿಯಲ್ಲಿ ಯಾರೋ ಒಬ್ಬ ಪಿ ಡಿ ಒ ಅಮ್ಮವ್ರ ಮೇಲೆ ಒಂದು ದಾಳಿ ಆಯ್ತು, ಅವ್ರ ಮನೆ ಜಪ್ತಿ ಮಾಡ್ರು, ದುಡ್ಡು ಜಪ್ತಿ ಎಲ್ಲ ಆಯ್ತು.
ಹೌದು ಹೌದು, ಅದೇ ನಾನು ಹೇಳೋದೇನು, ಅವರಿಗೆ ಸಿಗ್ಬೇಕಾದದ್ದನ್ನ ಸಿಕ್ಕಿಲ್ಲ ಅಂದ್ರೆ ಚೂಡ್ತಾರೆ, ಮತ್ತೆ ಗಪ್ ಹೊಡಿಸ್ತಾರೆ, ಮತ್ತೆ ಮುಚ್ಚಿ ಬಿಡ್ತಾರೆ.
ಅವ್ರ ವಿರುದ್ಧನೂ ಯಾವುದೇ ಕಂಪ್ಲೇಂಟ್ ಆಗಿಲ್ಲ.
ಇಷ್ಟೇ ನನ್ಗೆ ಅರ್ಥವಾಗಿದ್ದು.
ಆಳಂದಲ್ಲಿ ಪ್ರತಿ ಒಂದು ಎಲ್ಲಾ ಕೆಲಸ ಅವ್ಯವಹಾರ, ಗುಟ್ಕ ಆಗಿರ್ಬೋದು.
ಇನ್ನೊಂದು ಗುಟ್ಕಾ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಮ್ಮ ತಾಲೂಕಿನಲ್ಲಿ ಆ ದಿನದಲ್ಲಿ ನನ್ನ ಪ್ರಕಾರ ಒಂದು ಒಂದು ನೂರು ನೂರು ನೂರ ಐವತ್ತು ಲಾರಿಗಳು ಗುಲ್ಬರ್ಗ ಇಂದ ಮಹಾರಾಷ್ಟ್ರಕ್ಕೆ ಹೋಗ್ತಾವ.
ಹ
ಹೆಂಗ್ ಹೋಗ್ತಾವ? ಇವ್ರಿಗೆ ಹಫ್ತಾ ಬರ್ತಾವ ಬಿಡ್ತಾರ ಲಾರಿಗಳು.
ಹ
ಆ, ಅದು ಗುಟ್ಕಾ ಲಾರಿ ಹೋಗ್ತಾವ, ಅಕ್ಕಿ ಲಾರಿ ಹೋಗ್ತಾವ, ಆಮೇಲೆ ಇವೆಲ್ಲ ಕಳ್ಳ ಸಾಗಾಣಿಕೆ ನಂಬರ್ ಒನ್ ನಮ್ಮ ಆಳಂದ್ ತಾಲೂಕಿಗೆ ಹೋಗ್ತಾವ.
ಹ
ಆಳಂದ್ ತಾಲೂಕಿನ ರೋಡಿನ ಮೇಲೆ ಹೋಗ್ತಾವ. ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕಣ್ಣು ಮುಚ್ಕೊಂಡ್ ಕುಂತೀರಿ, ಏನು ನಾಯಕರು ಕಣ್ಣು ಮುಚ್ಕೊಂಡ್ ಕುಂತೀರಿ? ಮತ್ತೆ ಯಾಕೆ ಎದಕ್ ಹೋಗ್ತಾವ ಅಂದ್ರೆ ಇವೆಲ್ಲ ಹಫ್ತಾ ತಗೊಂಡ್ ಪ್ಯಾಕ್. ನಮ್ಮಲ್ಲಿ ತುಂಬಾ ಇದೆ, ನೀವು ಬಂದು ಒಂದ್ ದಿವ್ಸ ನಿಂತ್ಕೊಳ್ಳಿ ರೋಡಿನ ಮೇಲೆ, ಎಷ್ಟು ಲಾರಿ ಹೋಗ್ತಾವ ಅಂತ ನಾನೇ ನಿಮಗೆ ಡೀಟೇಲ್ ಕೊಡ್ತೀನಿ.
ಹ
ನಾವು ನಾನು ನಾನು ಕೂಡ ನೋಡಿ ನೋಡಿ ಈಗ ನಾವು ಕೂಡ ಇವಾಗ ಹಿಡಿತೀವಿ, ಹಿಡಿದು ಕಳಿಸ್ತೀವಿ, ಅವ್ರು ಅಲ್ಲೇ ಪ್ಯಾಕ್ ಮಾಡ್ಕೊಂಡು ಬಿಟ್ಬಿಡ್ತಾರೆ.
ನೀವು ಒಂದೆರಡು ಗಾಡಿ ಹಿಡಿದ್ಬಿಟ್ಟು ಕೊಟ್ಟಿದ್ರ ಆ ಗಾಡಿ ಆಗಿರ್ಬೋದು, ಆ ಓನರ್ ಅವ್ರ ಮೇಲೆ ಕಂಪ್ಲೇಂಟ್ ಆಗಿಲ್ಲ,
ಅಲ್ಲಲ್ಲ, ಗುಟ್ಕಾ ಗಾಡಿಗಳು ನಮ್ಮ ಹುಡುಗರಿಗೆ ಹಿಡಿದು ಕಳಿಸ್ ಕೊಟ್ಟೆ ನಾನು ಪೊಲೀಸ್ ಸ್ಟೇಷನ್ ಕೊಟ್ಟಾಗ ಅವರು ಯಾವಾಗ ಸೆಟ್ಲ್ಮೆಂಟ್ ಮಾಡ್ಕೊಂಡ್ ಬಿಡ್ತಾರೆ ಗೊತ್ತಾಗಲ್ಲ, ಈ ತರ ಮಾಡ್ತಾರ.
ಗೊತ್ತಾಗ.
ಅಂದ್ರೆ ಅವರೆಲ್ಲ ಅಡ್ಜಸ್ಟ್ಮೆಂಟ್ ಎಲ್ಲ. ಅದಕ್ಕೆ ನಾನ್ ಅಂತೀನಿ, ಒಂದಾದ್ರೂ ಸಿಸ್ಟಮ್ ಇದೆನಾ? ಇಲ್ಲ. ಓಪನ್ ಆಗಿ ಹೇಳ್ತೀನಿ, ಯಾರು ಬರ್ತಾರ ಬರ್ರಿ, ಎಲ್ಲಿ ನಿಂದಿರ್ತಾರ ನಿಂದ್ರಿ, ಎಲ್ಲಿ ಬೈಟ್ ತೋತ್ರ ತಗೊಳ್ಳಿ, ಎಲ್ಲಿ ಚಾಲೆಂಜ್ ಬರ್ತಾರ ಬರ್ರಿ, ನಾನು ವಿತ್ ಡಾಕ್ಯುಮೆಂಟ್ಸ್ ಸಂಗಟ ಬರ್ತೀನಿ. ಆದ್ರ ಇಲ್ಲಿ ಅವ್ಯವಹಾರ ಜಾಸ್ತಿ ಇದೆ.
ಗಡಿ ಭಾಗ ಅನು ಹಾ ಅನಾಥ ಭಾಗ, ಅಭಿವೃದ್ಧಿ ಶೂನ್ಯ.
ಗಡಿ ಭಾಗ, ಅನಾಥ ಭಾಗ, ಅನಾಥ ಭಾಗ ನಾನು ಒಪ್ಕೋತೀನಿ ಶೂನ್ಯ.
ಹಾ number one.
ಕಳತನ number one, Number one ಕಳತನ ನಂಬರ್ ಒನ್.
ಮತ್ತೆ ಇದು ಸುಧಾರಿಸ್ತದ ಬಿಡುತ್ತಾ ಗೊತ್ತಿಲ್ಲ. ಮತ್ತೆ ಇಷ್ಟು ಐವತ್ತು ವರ್ಷದಿಂದ ಇಬ್ರು ನಾಯಕರದಾರ, ಒಬ್ರಲ್ಲ ಇಬ್ರು. ಅವರು ಸುಭಾಷ್ ಗುತ್ತೆ ಸುಭಾಷ್ ಆರ್ ಗುತ್ತೇದಾರ್ ಸಾಬ್ರು ಐದ್ ಸಲ M L A, B R Patil ಸಾಬ್ರನು ನಾಲ್ಕೈದು ಸಲ ಎಂ ಎಲ್ ಎ. ಇಬ್ರು ಎಂ ಎಲ್ ಎಗಳು ನೀವಾಗಿ ಏನ್ ಮಾಡಿದಿರ ತಾಲೂಕಿನಲ್ಲಿ ನನಗೆ ಹೇಳಿ. ಒಂದು ಗರೀಬ್ ಏನಾದ್ರು ಒಂದು ಡೆವಲಪ್ಮೆಂಟ್ ತೋರ್ಸಿ. ನನ್ ನಾವು ನೀವು ನ್ಯೂಸ್ ಚಾನಲ್ ಹೋಗೋಣ ಬನ್ರಿ, ಒಂದು ಆಳಂದ್ ರೌಂಡ್ ಹೋಗೋಣ. ಏನ್ ಡೆವಲಪ್ಮೆಂಟ್? ಎಷ್ಟೊಂದು ಬಿಲ್ಡಿಂಗ್ಗಳು ಹಾಳಾಗ್ಬಿಟ್ಟಿದೆ ಗೊತ್ತ್ರಿ? ನೀವು ಕಟ್ಟತ್ರಿ ಯಾಕ? ನಾನು ಒಂದ್ ಮಾತು ಕೇಳ್ತೀನಿ, ಫಂಡ್ ತರ್ತೀರಿ, ಬಿಲ್ಡಿಂಗ್ ಕಟ್ತೀರಿ, ಕಾಲೇಜ್ ತಗೊಂಡ್ ಬರ್ತೀರಿ, ಅದು ಹಾಳು ಬಿದ್ದದ.
ಹಾ.
ಅಂತವು ನಿಮ್ಗೆ ಏನಾರ ಹತ್ತು ಹನ್ನೆರಡು ತೋರಿಸ್ತೀನಿ. ಎದಕ್ ಅಂದ್ರೆ ನಿಮ್ಗೆ ಆ ಸುಮ್ ಹೆಸರಿಗೆ ಫಂಡ್ ತಗೊಳಕ್ ಕಟ್ತೀರಿ ಹೊರ್ತು ಅದು ಚಾಲನೆ ಕೊಡಕ್ಕಲ್ಲ.
ಆಳಂದಿನ ಸುಲೇಪೇಟ್ ರಸ್ತೆ ಸಂಪೂರ್ಣ ಹಾಳಾಗಿದೆ.
ಹ್ಮ್
ಸುಮಾರು ಒಂದು ಹತ್ತು ವರ್ಷ ಆಯ್ತು, ಹನ್ನೆರಡು ವರ್ಷ ಆಯ್ತು. ಆ ಬ್ರಿಡ್ಜು ಪೂರಾ ನೆಲಸೇತುವೆ ಆಗ್ಬಿಟ್ಟಿದೆ. ಆ ವಿಷಯವಾಗಿ ಯಾರು ಧ್ವನಿ ಎತ್ತಾ ಇಲ್ಲ, ರಿಪೇರಿ ಆಗ್ತಾ ಇಲ್ಲ.
ಹೌದು ಹೌದು
ಮಳೆ ಬಂದ್ರೆ ಸಾಕು, ಸುಲೇಪೇಟ್ಗೆ ಹೋಗೋ ರಸ್ತೆ ಸಂಪೂರ್ಣ ಸ್ಥಗಿತಗೊಳ್ಳುತ್ತೆ.
ಮಳೆ ಬಂದ್ರೆ ಅಂತಲ್ಲ ಸರ್, ಈಗ ಹೋದ್ರೂ ಆಗಲ್ಲ.
ಹಾ
ಯಾಕಂದ್ರೆ ಅದು ಅದೇ ಹೇಳ್ತಾ ಇದ್ದೀನಿ, ಸುಲೇಪೇಟೆ ಬಹಳ ದೂರ ಉಳಿತು, ಸುಲೇಪೇಟ್ ಬಹಳ ದೂರ ಉಳಿತು. ಸಿಟಿನಲ್ಲೇ ನಮ್ಮ ಬಸ್ ಸ್ಟ್ಯಾಂಡ್ ಮುಂದ, ಜೂನಿಯರ್ ಕಾಲೇಜ್ ಮುಂದ ಇಲ್ಲೇ ಹದಗೆಟ್ಟದ. ಸಿಟಿನೇ ಪೂರ ತೆಗ್ ಬಿದ್ದಿ ಹದಗೆಟ್ಟಾಗ ಸುಲೇಪೇಟ್ಗೆಲ್ಲ ಹೋಗ್ತಾರೆ ಸರ್ ಇವರು.
ಮೇಡಮ್,
ಮೊನ್ನೆ ನಮ್ದೊಂದು ಯುವಕರು ಒಂದು ಅರ್ಜುನ್ ಹತ್ರಕ್ಕೆ ಅಂತ ಅಮೀರು ಒಂದ್ ನಾಲ್ಕೈದು ಜನ ಹುಡುಗರು ಕೂಡಿ ಒಂದು ಸ್ಟೇಟ್ಮೆಂಟ್ ಕೊಟ್ರು, ನೀವು ನೋಡಿರ್ಬೋದು ಫೇಸ್ಬುಕ್ ಅಲ್ಲಿ. ರಾತ್ರೋರಾತ್ರಿ ಎಲ್ಲ ಅರ್ಜುನ್ ಹತ್ರಕ್ಕೆ ಅಂತ ಹುಡುಗ ಅವರು ಹಿಡಿದು ವಿಡಿಯೋ ಎಲ್ಲ ಮಾಡಿ ನ್ಯಾಯ ಎಲ್ಲಿದೆ ಅಂತ ಅದು ನೆಕ್ಸ್ಟ್ ಡೇನೆ ಚಾಲೂ ಮಾಡಿದ್ರು. ಅಂದ್ರೆ ನಾನು ಯಾಕೆ ಈ ಅರ್ಜುನ್ ಹತ್ರಕ್ಕೆ ಮಾತು ತಗೋತಾ ಇದೀನಿ ಅಂದ್ರೆ, ಇಂಥ ಯುವಕರೆಲ್ಲ ಸೇರಿ ಧ್ವನಿ ಎತ್ತಿದ್ರೆ ಮುಂದಿನ ದಿನಗಳಲ್ಲಿ ಆ ಸ್ವಲ್ಪ ಆದ್ರೂ ರಾಜಕಾರಣಿಗಳು ಒಂಚೂರು ಭಯದಿಂದ ಕೆಲಸ ಮಾಡಬಹುದು.
ಅವರು ಹೇಳ್ತಾರೆ ಮೇಡಮ್, ಆಳಂದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ ಅಂತ ಸುಭಾಷ್ ಗುತ್ತೇದಾರ್ ಅವರು ಇದ್ರು ಹೇಳ್ತಾರೆ.
ಹ್ಮ್ ನಾನು ಅದನ್ನೇ ಹೇಳ್ತಾ ಇದೀನಿ ಸರ್, ಇವ್ರಿಬ್ರು ಒಂದೇ ಅದಾರ.
ಹಾ, ಅಡ್ಜಸ್ಟ್ಮೆಂಟ್.
ನಾನ್ ಹಿಂದ್ರು ಅದೇ ಪೂರಾ ಅಡ್ಜಸ್ಟ್ಮೆಂಟ್.
ಹಾ ಹಾ ಹಾ
ಅಣ್ಣ ತಮ್ಮನೇ ಯಾರ ಪಕ್ಕ ಪಕ್ಕ ಅಣ್ಣ ತಮ್ಮನೇ. ಮುಂದೆ ಜಗಳ ಆಡ್ತಾರ, ಹಿಂದೆ ಅಡ್ಜಸ್ಟ್ಮೆಂಟ್ ಅದ.
ಅಡ್ಜಸ್ಟ್ಮೆಂಟ್.
ನಂದಕ್ ನೀ ಕೇಳಕ್ ಬೇಡ, ನಿಂದಕ್ ನಾ ಕೇಳಕ್ಕಲ್ಲ.
ಹಾ
ನಂದು ಫಂಡಿಗೆ ನೀ ಬರ್ಬೇಡ, ನಿನ್ ಫಂಡಿಗೆ ನಾ ಬರಲ್ಲ, ನಿನ್ ಬಿಸ್ನೆಸ್ ನಾ ಬರಲ್ಲ, ನನ್ನ ಬಿಸ್ನೆಸ್ ನೀ ಬರ್ಬೇಡ.
ಹಾ ಹ್ಮ್
ಇಬ್ರು ಅಡ್ಜಸ್ಟ್ಮೆಂಟ್. ಮತ್ತೆ ಮುಂದೆ ನೋಡ್ರಿ ಏನ್ ಹುಡ್ಕೋತಾರ ಬಡ್ಕೋತಾರ ಖರೇನೆ ಅದಾರ ಅನ್ಬೇಕು. ನಮ್ಮಂತವ್ರು ಹುಚ್ಚುಗಳು ಬಲಿಕ ಬಕ್ರ ಆಗ್ಬೇಕು ನಡ್ಬರ್ಕಿನವ್ರು ಕಾರ್ಯಕರ್ತರು.
ಹ್ಮ್
ಅದಕ್ಕ ನಾನು ಅದಕ್ಕೆಲ್ಲ ತಲೆ ಬಗ್ಗಲ್ಲ, ನಾನು ವಿಚಾರ ಮಾಡಲ್ಲ, ನನ್ನ ರಾಜಕೀಯ ನಾನ್ ಮಾಡ್ತೀನಿ. ನಮ್ಗೆಲ್ಲ ಗೊತ್ತಿದೆ, ಜನಗಳಿಗೆ ಗೊತ್ತಾಗ್ಬೇಕಷ್ಟೇ. ಇವಾಗ
ಸಿಟಿಯಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ವೈನ್ ಶಾಪು ಚಾಲು ಇರುತ್ತೆ. ಹಳ್ಳಿಗಳಲ್ಲಿ ಇಪ್ಪತ್ನಾಲ್ಕು ಗಂಟೆ ಅಕ್ರಮ ಮದ್ಯ ಮಾರಾಟ ಸಿಗುತ್ತೆ.
ಹ್ಮ್ ಹ್ಮ್ ಇದ್ರ ಬಗ್ಗೆ ಕೇಳ್ಬೇಡ್ರಿ, ನಾವ್ ಹೇಳಂಗೂ ಇಲ್ಲ. ಯಾಕಂದ್ರ ಕಿರಾಣಿ ಅಂಗಡಿ ಆಗ್ಯಾವ ಇದು, ಕಿರಾಣಿ ಅಂಗಡಿಯಾಗ ತರಕಾರಿ ಇದು ಕಿರಾಣಿ ಅಂಗಡಿಯಾಗ ಬಿಸ್ಕೆಟ್ ಸಿಗಲ್ಲ, ಹಂಗ ಬಿಸ್ಕೆಟ್ ಸಿಕ್ಕಂಗ್ ದಾರು ಸಿಗ್ಲತ್ತಾವ.
ಹೌದು.
ಇದಕ್ಕೆಲ್ಲ ಕಾರಣ ಯಾರು? ನೀವು ಹೋರಾಟ ಮಾಡಿದ್ರಿ. ಎದಕ್ ಹೋರಾಟ ಮಾಡಿದ್ರಿ? ಹಿಂದಕ್ ಒಂದ್ಸಲ ದಾರು ಬಂದ್ ಮಾಡ್ತೀನಿ ಅಂತ ಹೋರಾಟ ಮಾಡಿದ್ರಿ. ಮತ್ತೆ ದಾರು ಬಂದ್ ಮಾಡ್ತಾ ಅಂತ ಹೋರಾಟ ಮಾಡಿದವರು ಈಗ ಕಿರಾಣಿ ಅಂಗಡಿಯಾಗ ಬಿಸ್ಕೆಟ್ ಸಿಕ್ಕಂಗ್ ಸಿಗ್ಲಿಕತ್ತಾವ, ಯಾಕೆ ಬಂದ್ ಮಾಡಕ? ನಿಮ್ ಕೈಯಾಗ ಅಧಿಕಾರದಲ್ಲ, ರೈಟ್ಸ್ ಅದಲ್ಲ, ಮಾಡ್ಸ್ರಿ. ಅದು ಒಂದು. ಇನ್ನ ಒಂದ್ ಸರ್, ಯುವಕರೆಲ್ಲ ನಮ್ ತಾಲೂಕಿನಾಗ ನನ್ನ ತಿಳಿದ ಪ್ರಕಾರ ಹುಷಾರದಾರ, ಎಜುಕೇಟೆಡ್ ಅದಾರ, ನಾಲೆಜ್ ಅದ, ಆದ್ರೂ ಪೂರಾ ವೇಸ್ಟ್ ಆಗ್ಯಾರ. ಯಾಕ?
ಏನು ದಂಧ ಇಲ್ಲ, ಕೆಲಸ ಇಲ್ಲ.
ಮೇಡಮ್, ರಾಜಕೀಯ ರಾಜಕೀಯವಾಗಿ ಉಳಿಲಿ, ಸರ್ಕಾರ ಕಾನೂನು ಕೈ ಕಟ್ಕೊಳ್ತಿದ್ಯಾ?
ಹ್ಮ್ ಒಂದ್ ಮಾತು ಹೇಳ್ತೀನಿ ಸರ್, ನಿಮಗೂ ಗೊತ್ತದ, ಮ್ಯಾಲಿನ ಹಿಡಿದ್ರೆ ಕೈ ಕಟ್ಕೊಂತದ. ಅವ್ರಿಗೆ ಏನಾಗ್ಯದ, ಮುಂದೆ ನಾವು ಬರ್ತೇವೋ ಬರ್ಲೋ ಗೊತ್ತಿಲ್ಲ, ಈಗ ಎಲ್ಲ ಖಾಲಿ ಮಾಡಿ ಬಿಡಮ್, ನಮ್ ನಾವು ಸೇಫ್ ಆಗಮ್ಮ ಅಂತ ಅನ್ನೋ ವಿಚಾರದಾಗ ಎಲ್ಲರೂ ಬಂದಾರ. ಹಂಗಾದಾಗ ತಾಲೂಕ ಉದ್ಧಾರ ಆಗಲ್ಲ.
ಇಲ್ಲಿವರೆಗೂ ಮದ್ಯ ಮಾ- ಅಕ್ರಮ ಮದ್ಯ ಮಾರಾಟರ ವಿರುದ್ಧ ನೀವು ಧ್ವನಿ ಎತ್ತಿಲ್ಲ.
ಹ್ಮ್ ನನ್ ಬಗ್ಗೆ ನನ್ಗಂತೀರ?
ತಾಲೂ ಹಾ ತಾಲೂಕದಲ್ಲಿ ಯಾವುದೇ ಹೋರಾಟ ಸಹ ಆಗಿಲ್ಲ.
ಹಾ ಹ್ಮ್ ಹ್ಮ್ ಯಾಕೆ ಅಂತ ನೀವು ಕರೆಕ್ಟ್ ಕೇಳಿದ್ರಿ.
ಯಾಕೆ ಮೇಡಮ್?
ನಾನು ಹೋರಾಟ ಮಾಡ್ಬೇಕಂತ ಒಂದ್ ಎರಡ್ ಕಡೆ ನಾನು ರೆಡಿ ಆದೆ, ಹೋರಾಟ ಮಾಡ್ಬೇಕಂತ ಅನ್ಕೊಂಡೆ, ಆಯ್ತಾ. ಇಲ್ಲಿ ಹೆಂಗಿದೆ ಗೊತ್ತಾ, ಸೆವೆಂಟಿ ಪರ್ಸೆಂಟ್ ಅವರೇ ತುಂಬಿಟ್ಟಾರ. ರಿಯಲ್ ಆಗಿ ಹೇಳ್ತಾ ಇದ್ದೀನಿ, ಸೆವೆಂಟಿ ಪರ್ಸೆಂಟ್, ಮತ್ತೆ ಫಿಫ್ಟಿ ಅಲ್ಲ, ಸೆವೆಂಟಿ ಪರ್ಸೆಂಟ್ ಅವರೇ ಇದ್ದಾಗ ಏನ್ ಮಾಡ್ತಾರೆ ಗೊತ್ತಾ, ನಾನೊಂದ್ ಎರಡ್ ಮೂರು ಹಳ್ಳಿಗಳಿಗೆ ಹೋದ ಹೋಗಿದ್ದೆ ಆ ಹೋರಾಟ ಮಾಡ್ಲಕ್ಕ.
ಹ್ಮ್
ಅವಾಗ ಏನ್ ಮಾಡ್ತಾರೆ, ಇವರೇ ಅಪೋಸಿಷನ್ ಪಾರ್ಟಿ ಅವ್ರು ಫುಲ್ ದಾರು ಕುಡ್ಸಿ ಹೋಗಿ ಜಗಳ ಆಡಕ್ ಹತ್ತಿದ್ರು. ಅದಕ್ಕೂ ನಾನು ಹೆದರ್ಕೊಂಡಿಲ್ಲ, ಅದಕ್ಕೂ ಹೆದರ್ಕೊಳ್ಳಲ್ಲ, ಬನ್ನಿ ರಾಜಕೀಯದಲ್ಲಿ ಇಂಥವ್ ಸಾವಿರಾರು ಇರ್ತಾವ, ಅದಕ್ಕೆ ಹೆದರ್ಕೊಂಡಿಲ್ಲ.
ಹೌದು.
ನಾನ್ ಮುಂದೆ ಸ್ಟಡಿ ಮಾಡಿದೆ ತಾಲೂಕಿನ ಬಗ್ಗೆ ದಾರುದು. ಪ್ರತಿ ಹಳ್ಳಿಯಲ್ಲೂ ಅದೇ, ಪ್ರತಿ ಮನೆಯಲ್ಲೂ ಅದೇ, ಎಲ್ಲ ಕಡೆ ಅದೇ. ಹೆಣ್ಮಕ್ಳನ್ನ ಮೀಟಿಂಗ್ ಮಾಡಿದೆ ನಾನು, ದಾರು ಬಗ್ಗೆ ಹೋರಾಟ ಮಾಡ್ಬೇಕ್ ಮಾಡ್ಬೇಕಂತ ಇದ್ರಿ ತಾಯಂದ್ರೆ ನಿಮ್ದು ಅನಿಸಿಕೆ ಏನು? ಅವಾಗ ಅವ್ರ ಹೆಣ್ಮಕ್ಳು ಏನ್ ಹೇಳಿದ್ರು ಗೊತ್ತಾ, ಮೇಡಮ್ ನೀವು ದಾರು ಬಗ್ಗೆ ಹೋರಾಟ ಮಾಡಿದ್ರೆ ನಮ್ ಗಾಡಿದ್ರೆ ಸತ್ತೇ ಹೋತಾರ, ಯಾಕ ಅಂದ್ರ ಆ ರೀತಿ ಅವ್ರು ಅಡಿಕ್ಟ್ ಆಗ್ಬಿಟ್ಟಾರ. ಸೊ ಅದಕ್ಕೆ ನೀವು ಹೋರಾಟ ಮಾಡೋದು ವೇಸ್ಟ್ ಅದು. ಯಾಕ ಅಂತಂದ್ರೆ ಅವ್ರ ನಾಯಕರು ನಮ್ಮನ್ನ ಸಣ್ಣ ಪುಟ್ಟ ಏನೇ ಇರ್ಲಿ ನಮ್ ಗಾಡಿದ್ರೆ ಕುಡ್ಸಿ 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 ಅವ್ರ ಕಬ್ಜದಾಗ ಇಟ್ಕೊಂಡ್ಬಿಟ್ಟಾರ. ಸೊ ಅದಕ್ಕೆ ನೀವು ಹೋರಾಟ ಮಾಡಿದ್ರು ಈ ತರ ಇದೆ ಅಂದಾಗ ನಾನು ಇನ್ನೊಬ್ರ ಬಗ್ಗೆ ವಿಚಾರ ಮಾಡಿ ಹ್ಮ್
ಮೇಡಮ್, ಹೋರಾಟನೇ ಅಂತಿಲ್ಲ, ಡಿಸ್ಟಿಕ್ ಕಮಿಷನರ್ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ದೂರ್ ಕೊಟ್ರು ಅದಕ್ಕೆ ಏನಾದ್ರು ಸ್ವಲ್ಪ ಹಾ.
ತಗೊಳಲ್ಲ. ಯಾಕಂದ್ರೆ ಇವರೇ ಎದುರು ನಿಂತು ಡಿಪಾರ್ಟ್ಮೆಂಟ್ ನಾನೇ ಎಷ್ಟೋ ಸಲ ಹೇಳಿದೀನಿ, ಇಲ್ಲಿ ಇದೆ ನೋಡಿ, ಹೋಗ್ತಾರೆ, ಹಿಡ್ದಂಗ್ ಮಾಡ್ತಾರೆ, ಪ್ಯಾಕ್ ಮಾಡ್ತಾರೆ, ರೊಕ್ಕ ತಗೊಳ್ತಾರೆ, ಬಿಂದಾಸ್, ಮತ್ತೆ ನನ್ ಗಾಡಿದೆ ಬಿಡು ಅಂತಾರೆ. ಈ ತರ ಇದ್ದಾಗ ಅಧಿಕಾರ ಬರ್ಲಿ, ಮಾತಾಡ್ತೀನಿ, ಅಧಿಕಾರ ಬರ್ಲಿ, ಒಂದು ಒಂದ್ ಭಗವಂತ ಅವಕಾಶ ಕೊಡ್ಲಿ, ಸೊ ಅವಾಗ ನೋಡೋಣ.
ಹಾ. ಇವ ಹ್ಮ್ ಇವಾಗ ಅಕ್ರಮ ಆಗಿರ್ಬೋದು, ಒಂದು ತಾಲೂಕ್ ಪಂಚಾಯತ್ ಆಗಿರ್ಬೋದು, ಪಟ್ಟಣ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಅವ್ಯವಹಾರಗಳ ವಿರುದ್ಧವಾಗಿ ನೀವು.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.